ನೋಡಿ, ಇಲ್ಲಿ ಒಂದು ಮತ್ತು ಧಾರವಾಡ ಟು ಗೋಕಾಕ್ ವಾಯ್ ಬಂದ್ಬಿಟ್ಟು ಮಳವಳ್ಳಿ ಅಂತ ಇದೆ. ಓ ನೋಡಿ, ಇಲ್ಲಿ ಕಾಂಕ್ರೀಟೇ ಮಾಡಿಲ್ಲ. ಯಾವನಾರು ಬಂದು ಸ್ಪೀಡ್ ಹೊಡೆದಂದರೆ ಆಯಿತು, ಜಂಪೇ. ಫಸ್ಟ್ ಟೈಮ್ ಬಂದಿರ್ತಾರಲ್ವ ಡ್ರೈವರ್ಸ್ಗಳು, ಅವ್ರಿಗೆ ಗೊತ್ತಾಗಲ್ಲ ಪಟಾಕಿ ಚೆನ್ನಾಗಿ ಈ ರೂಟಲ್ಲಿ. ಈ ಥರ ಇದೆ ಬಸ್ ಸ್ಟ್ಯಾಂಡು, ಹಳೆ ಬಸ್ ಸ್ಟ್ಯಾಂಡ್ ಆದರೂ ಗಾಡಿಗಳು ಜಾಸ್ತಿ ಇದ್ದಾವೆ. ನೋಡಿ, ಅಲ್ಲಿ ಕಾಣಿಸ್ತಿದೆಯಾ ಕನಕ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಬ್ಯಾಡಗಿ ಪಣಜಿ ಹೋಗ್ತಾ ಇದೆ ಗಾಡಿ. ನೋಡಿ, ಜಸ್ಟ್ ಬಂತು ಗಾಡಿ, ನೋಡಲೇ ಇಲ್ಲ ನಾನು ಇವಾಗ. ನೋಡಿ, ಯಾರನ್ನು ನೋಡಿ, ಆ ಥರ ಸೈಕ್ ಇದೆ. ಬಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಪೋಂಡ, ರಾಮನಗರ, ಪಣಜಿ ಗಾಡಿ. ಇದು ಬಂದ್ಬಿಟ್ಟು ರಾಣೆಬೆನ್ನೂರು ಇಚ್ಚಲಕರಂಜಿ. ಬಾಯ್ ಬಂದ್ಬಿಟ್ಟು ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ನಿಪ್ಪಾಣಿ, ಇಚ್ಚಲಕರಂಜಿ. ನೋಡಿ, ಧಾರವಾಡ ಟು ರಾಯಬಾಗ, ಬಾಯ್ ಬಂದ್ಬಿಟ್ಟು ಕಿತ್ತೂರು, ಬೆಳಗಾವಿ, ಹುಕ್ಕೇರಿ, ರಾಯಬಾಗ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಕೊಲ್ಲಾಪುರ ಟು ಕಾರವಾರ, ಬಾಯ್ ಬಂದ್ಬಿಟ್ಟು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಯಲ್ಲಾಪುರ, ಅಂಕೋಲ, ಕಾರವಾರ, ಯಲ್ಲಾಪುರ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಬೆಳಗಾವಿ ಟು ಉಜ್ಜಯಿನಿ, ಧಾರವಾಡ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಬಾಯ್ ಬಂದ್ಬಿಟ್ಟು ಧಾರವಾಡ, ಹುಬ್ಬಳ್ಳಿ, ಗದಗ್, ಮುಂಡ್ರಿಗಿ, ಹೂವಿನಡಗಲಿ, ಕೊಟ್ಟೂರು, ಉಜ್ಜಯಿನಿ. BS6 ಹಾಕಿದ್ದಾನೆ ಗಾಡಿ. ನೋಡಿ, ಕಾಣಿಸ್ತಿದ್ಯಾ? ಧಾರವಾಡ ಟು ಬೆಳಗಾವಿ, ಸಾರಿ ಬೈಲಹೊಂಗಲ. ಸಾಕಷ್ಟು ಗಾಡಿಗಳಿದ್ದಾವೆ ಇಲ್ಲಿ ಬಂದ್ಬಿಟ್ಟು. ನೋಡಿ, ಅಲ್ಲಿ ಒಂದು ಬಂತು ಇವಾಗ. Dharwad to Belagavi non stop service ಗಾಡಿ, ಧಾರವಾಡ ಡಿಪೋ ಆಪರೇಟ್ ಮಾಡ್ತಾರೆ. ಏನು ಜನ ಗುರು ಇಲ್ಲಿ ಇರೋದು. ಅದು ಅಲ್ಲಿ ಹೋಯ್ತಲ್ವ, ಅದು ಬಂದ್ಬಿಟ್ಟು ಧಾರವಾಡ ಟು ಜಮಖಂಡಿ, BS3 ಗಾಡಿ ಇದು, ಅಲ್ಲ HR ಗಾಡಿ. ಅಲ್ಲಿ ಬಂತು ನೋಡಿ ಒಂದು ಲಾಂಗ್ ರೈಡರ್ ಗಾಡಿ, ಶಿವಮೊಗ್ಗ ಟು ಅಥಣಿ, ಈ ಲಾಂಗ್ ರೈಡರ್ ಗಾಡಿ ಇದು. ಬನ್ನಿ ನೋಡೋಣ. ಎಸ್ ನೋಡಿ, ಅಲ್ಲಿ ಓವರ್ಟೇಕ್ನಲ್ಲಿ ಥರ ಬರ್ತಿದೆ ಚಿಕ್ಕಡಿ ಬಸ್ಸು ಮತ್ತು ಇದು ನರಗುಂದ ಟು ಧಾರವಾಡ ಯಮನೂರು. ನೋಡಿ, ಧಾರವಾಡ ಟು ಜಮಖಂಡಿ, ವಾಯ್ ಬಂದ್ಬಿಟ್ಟು ಸವದತ್ತಿ, ರಾಮದುರ್ಗ, ಲೋಕಾಪುರ, ಮುಧೋಳ್, ಜಮಖಂಡಿ ಆಪರೇಟ್ ಮಾಡ್ತಾರದು. ನೋಡಿ, ಶಿವಮೊಗ್ಗ ಟು ಅಥಣಿ, ವಾಯ್ ಬಂದ್ಬಿಟ್ಟು ಹಾವೇರಿ, ರಾಣೆಬೆನ್ನೂರು, ಧಾರವಾಡ, ಸವದತ್ತಿ, ಗೋಕಾಕ್, ಅಥಣಿ ಆಪರೇಟ್ ಮಾಡ್ತಾರೋ ಗಾಡಿ.
ಅಲ್ಲೊಂದಿದೆ ನೋಡಿ, ಬಿಜಾಪುರ್ ಟು ಅಥಣಿ, ಸಾರಿ ಅಂಕೋಲ ಗಾಡಿ. ಡಿಸ್ಟರ್ಬೆನ್ಸ್ ಅಂದರೆ ಸೌಂಡಿಗೆ ಒಂದು ಸ್ವಲ್ಪ ಯಾವ ಗಾಡಿ ಆ ನಂಬರ್ ಹೇಳ್ತಾ ಇದ್ದೀನಿ, ಕ್ಷಮಿಸಬೇಕು. ಜಮಖಂಡಿ, ಮುಧೋಳ, ಸವದತ್ತಿ, ಧಾರವಾಡ, ಅಂಕೋಲ, ಬಿಜಾಪುರ ಅಂಕೋಲ ಗಾಡಿ. ನೋಡಿ ಅಲ್ಲೊಂದು ಬಂತು ಅಥಣಿ, ಮುರುಡೇಶ್ವರ ಅಥಣಿ. ಇದು ಬಂದ್ಬಿಟ್ಟು ಮುರುಡೇಶ್ವರ ಅಥಣಿ, ಅದು ಬಂದ್ಬಿಟ್ಟು ಪಕ್ಕದಲ್ಲಿರೋದು ಶಿವಮೊಗ್ಗ ಅಥಣಿ. ಇದು ವಾಯ ಬಂದ್ಬಿಟ್ಟು ಹೊನ್ನಾವರ, ಶಿರಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಗೋಕಾಕ್, ಬೆಳಗೆರೆ, ಅಥಣಿ. ಅಥಣಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ ಅಲ್ಲಿ ಬಂದ್ಬಿಟ್ಟು ಬೈಲಹೊಂಗಲ ಟು ಧಾರವಾಡ ಗಾಡಿ ಬಂತು ನೋಡಿ. ಡೆಕೋರೇಷನ್ ಆಗಿದೆ ಗಾಡಿ, ಸೈಕಿದ್ದಾನೆ ಡ್ರೈವರ್. ನೋಡಿ ಶಿವಮೊಗ್ಗ ಟು ಪಣಜಿ ಗಾಡಿ ಬಂದಿದೆ, ಇಂಟ್ರೆಸ್ಟೆಡ್ ಗಾಡಿ. ಅವೇ ಬಂದ್ಬಿಟ್ಟು ಹೊನ್ನಳ್ಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ರಾಮನಗರ, ಪೋಂಡಾ, ಪಣಜಿ. ಶಿವಮೊಗ್ಗ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಟಾಟಾ ಗಾಡಿ, ಬೆಂಗಳೂರು ಗಾಡಿ, ಸಾರಿ KMS ಗಾಡಿ. ನೋಡಿ ಅಲ್ಲಿ ಒಂದು ಪಕ್ಕದಲ್ಲಿ ಬಂತು ಗಾಡಿ ಇವಾಗ ಜಸ್ಟ್ ದಾಂಡೇಲಿ, ಧಾರವಾಡ ಕಾಣಿಸ್ತಿದೆ ಗಾಡಿ. ನೋಡಿ ಅದು BRTC depot ಅದು ಗಾಡಿ ಕಾಣಿಸ್ತಿದೆ. ಅಷ್ಟೇ ಕಾಣಿಸ್ತಿದೆ ಅಲ್ವಾ, ಅದೇ ಡಿಪೋ. ಆದರೆ BRTS ಚಿಗರಿ ಬಸ್ ಅಂತಾರಲ್ಲ, ಅದೇ ಡಿಪೋ ಅದು. ನೋಡಿ ಇಲ್ಲೊಂದು ಬರ್ತಾ ಇದೆ ಇವಾಗ ಗಾಡಿ, ಬೆಳಗಾವಿ ಧಾರವಾಡ. ಬಂದ್ಬಿಟ್ಟು ಹಿರೇಬಾಗವಾಡಿ, ಕಿತ್ತೂರು. ನೋಡಿ ಜಸ್ಟ್ ಬಂತು ಗಾಡಿ, ಧಾರವಾಡ ಟು ಲಿಂಗಸೂರು. ನೋಡಿ ಇವಾಗ ಬಂದಿದೆ ಗಾಡಿ. ಇವಾಗ ಬಿಡ್ತಾ ಇರೋದು ಟೈಮಿಂಗು 2 ಗಂಟೆಗೆ ಬಿಡ್ತಾನೆ ಗಾಡಿ ಇಲ್ಲಿಂದ. ನೋಡಿ ಯಾರು ಮುದುಗಲ್ ಆಯಿತು, ಮತ್ತು ಕುಷ್ಟಗಿ ಆಯಿತು, ಗಜೇಂದ್ರಗಡ ಹೋಗೋರು ಇದೆಲ್ಲ ಅನುಕೂಲ ಆಗುತ್ತೆ ಈ ಗಾಡಿ. ಕಾಣಿಸ್ತಿದೆಯಾ ಅಂದರೆ ಪಾಯಿಂಟಿಗೆ ಹಾಕಿಬಿಟ್ಟಿದ್ದಾನೆ ಗಾಡಿನ.
ನೋಡಿ, ಧಾರವಾಡ ಟು ಲಿಂಗಸೂರು ವಾಯ ಬಂದ್ಬಿಟ್ಟು ನರಗುಂದ, ರೋಣ, ಗಜೇಂದ್ರಗಡ, ಕುಷ್ಟಗಿ, ತಾವರಗೆರೆ, ಮುದ್ಗಲ್. ಲಿಂಗಸೂರು ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ಇದು. BS6 ಗಾಡಿ. K 36 F 1672 ಗಾಡಿ ನಂಬರ್ ಬಂದ್ಬಿಟ್ಟು. ಇಲ್ಲಿ ಕಾಣಿಸ್ತಿದೆ ನೋಡಿ. ಇಲ್ಲಿ ಮತ್ತೆ ಇವಾಗ ಒಂದು ಗಾಡಿ ಚಿಗರಿ. ಇದು ಡಿಪೋ ಇದು. ಇಲ್ಲಿಂದ ಬರ್ತಾ ಇದ್ದಾವೆ ಗಾಡಿಗಳು ಒಂದೊಂದು ಒಂದೊಂದು. ಇವಾಗ ಎಷ್ಟು ಗಾಡಿಗಳು ನಿಂತಿದ್ದಾವೆ. ದಾವಣಗೆರೆ ಮೀರಜ್ ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಗೋಕಾಕ್, ಸವದತ್ತಿ, ಅಥಣಿ, ಬೆಳಗಾವಿ, ಮೀರಜ್ ಗಾಡಿ. ನೋಡಿ, ಅಥಣಿ ಶಿವಮೊಗ್ಗ ಹೊಸ ಗಾಡಿ ಹಾಕಿಬಿಟ್ಟಿದ್ದಾನೆ ಗಾಡಿನ. ಹೊಸ ಗಾಡಿ ನೋಡೋಣ ಬನ್ನಿ. ನೋಡಿ, ಕುಂದಾನಗರ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಫೋರ್ತ್ ಡಿಪೋ ಅನ್ಸುತ್ತೆ ಗಾಡಿ. ಧಾರವಾಡ ಬೆಳಗಾವಿ ಯಾವ ಥರ ಇದೆ. ಅಪ್ಪು ಫೋಟೋ ಹಾಕಿದ್ದಾರೆ ಗಾಡಿಗೆ. ಸ್ಟಿಕ್ಕರಿಂಗ್ ಮಾಡಿದ್ರು ಈ ಗಾಡಿಗೆ. ನೋಡಿ, ಬೆಳಗಾವಿ ಧಾರವಾಡ ಫೋರ್ತ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 22 F 2258 ಗಾಡಿ ನಂಬರ್ ಬಂದ್ಬಿಟ್ಟು.